ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿ ಖುಷಿಯಾಗಿ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗ್ ದೇವರ ಆಶೀರ್ವಾದದಿಂದನೇ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇದು ನಮ್ಮ ಅಮ್ಮನ ಮನೆಯಲ್ಲಿ ಶ್ರಾವಣ ಶನಿವಾರದ ಪೂಜೆ ಆಗಿರುತ್ತೆ. ಅಂದರೆ ಇಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ತಿರುಪತಿಗೆ ಹೋಗಿ ಬಂದಾಗಿನಿಂದಲೂ ಶ್ರಾವಣ ಶನಿವಾರನ ಹಿಡಿತಾರೆ. ಅಂದರೆ ಶ್ರಾವಣ ಶನಿವಾರದ ಊಟ ಅಂತ ಹೇಳಿ, ಅಂದರೆ ಮಧ್ಯಾಹ್ನ ಮಾತ್ರ ಊಟ ಮಾಡ್ತಾರೆ, ರಾತ್ರಿ ಹೊತ್ತು ಫಲಾಹಾರನ ಮಾಡ್ತಾರೆ. ಅಂದರೆ ಅಡುಗೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಕಾಗೆಗಂತ ಹೇಳಿ ಇಟ್ಟು ಆನಂತರ ನಾವು ಊಟನ ಮಾಡ್ತೀವಿ. ಆ ಥರ ಸೋನೆ ಶನಿವಾರ ಅಂತ ಕೂಡ ಹೇಳ್ತಾರೆ ತುಳುನಾಡಿನಲ್ಲಿ. ಕೆಲವರು ಇದಕ್ಕೆ ಕೋಳಿ ಎಲ್ಲ ಮಾಡ್ತಾರೆ, ಬಟ್ ನಾವು ತರಕಾರಿನೇ ಮಾಡೋದು. ಹಾಗೆ ಶ್ರಾವಣ ಶನಿವಾರದ ಯಾವುದಾದ್ರೂ ಒಂದು ಶನಿವಾರ ಊಟ ಮಾಡಿದ್ರೆ ಆಯಿತು. ಹಾಗೆ ಇವತ್ತು ಪೂಜೆ ಎಲ್ಲ ಮುಗಿಸಿ, ಪೂಜೆ ಅಂದರೆ ಒಂದು ಸ್ವಲ್ಪ ದೇವರಿಗೆ ಹಣ್ಣು ಕಾಯಿ ಮಾಡಿ ಊಟನ ಮಾಡುವಂಥದ್ದು. ಈ ಥರ ಕಾಗೆಗೆಲ್ಲ ಇಟ್ಟು ನಂತರ ನಾವು ಕೂಡ ಊಟ ಮಾಡಿದ್ವಿ. ಹಾಗೆ ಇದು ಆದಿತ್ಯವಾರದ ವ್ಲಾಗ್, ಅಂದರೆ ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ಸ್ಪೆಷಲ್ ಮೂಡೆ ರೆಸಿಪಿನ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಅಕ್ಕಿ, ಉದ್ದಿನ ಬೇಳೆ, ಹಾಗೆ ಒಂದು ಸ್ವಲ್ಪ ಅವಲಕ್ಕಿ, ಉಪ್ಪನ್ನು ಹಾಕ್ಕೊಂಡು ಹಿಟ್ಟನ್ನು ರುಬ್ಕೊಂಡಿದ್ದೀನಿ. ಈ ಹಿಟ್ಟನ್ನು ನಾವು ಬೆಳಿಗ್ಗೆನೇ ರುಬ್ಬಿಟ್ಬಿಟ್ರೆ ನೈಟ್ ಮಾಡ್ಬೋದು, ಅಥವಾ ನೈಟು ರುಬ್ಬಿಟ್ರೆ ಬೆಳಿಗ್ಗೆ ಕೂಡ ಮೂಡೆನ ಮಾಡ್ಕೊಳ್ಬೋದು. ಈ ಥರ ಮೂಡೆಗೆ ನಾವು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಅಮ್ಮನ ರೆಡಿ ಮಾಡಿಕೊಟ್ಟಿರುವಂಥದ್ದು. ನನಗೆ ಆ ಥರ ರೆಡಿ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಂದರೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರುವಂಥದ್ದು. ಹಾಗೆ ಇದು ದೊಡ್ಡ ಎಲೆ ಆದರೆ ತುಂಬ ಚೆನ್ನಾಗಾಗುತ್ತೆ, ಬಟ್ ಇದು ತುಂಬ ಚಿಕ್ಕ ಎಲೆ ಆಯಿತಾ, ಹಾಗಾಗಿ ಈ ಥರ ಬಂದಿದೆ. ಹಾಗೆ ನಾನು ತೊಟ್ಟೆಲ್ಲ ತೆಕ್ಕೊಂಡಿಲ್ಲ, ನಂತರ ತೆಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಹಾಗೆ ಹಾಕ್ತಾ ಇದ್ದೀನಿ. ಇದು ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ನಮ್ಮ ತುಳುನಾಡಿನಲ್ಲಿ. ಈ ಥರ ಮೂಡೆ ರೆಸಿಪಿನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಬೆಂದ ನಂತರ ಒಂದು ಚಿಕ್ಕ ಕಡ್ಡಿನ ಹಾಕಿಬಿಟ್ಟು ಬೆಂದಿದೆಯೋ ಇಲ್ವೋ ಅಂತ ಹೇಳಿ ನೋಡ್ಬೋದು. ನೋಡ್ತಿರ್ಬೋದು, ಕಡ್ಡಿಗೆ ಅಂಟ್ತಾ ಇಲ್ಲ ಅಲ್ವಾ, ಹಾಗಾದರೆ ಬೆಂದಿದೆ ಅಂತ ಹೇಳಿಬಿಟ್ಟು ಅರ್ಥ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಹಿಟ್ಟು ಚೆನ್ನಾಗಿ ಬೆಂದಿದೆ. ಹಾಗೆ ಈ ಥರ ಓಪನ್ ಮಾಡಿಕೊಂಡ್ರೆ ಆಯಿತು. ಓಪನ್ ಮಾಡುವಾಗ ಗೊತ್ತಾಗುತ್ತೆ ಹಿಟ್ಟು ಬೆಂದಿದೆಯೋ ಇಲ್ವೋ ಅಂತ. ಎಲೆಯಿಂದ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ನೋಡಿ. ಈ ಥರ ಬಿಟ್ಟರೆ ಹಿಟ್ಟು ತುಂಬ ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು ಅರ್ಥ. ಇದ್ರ ಜೊತೆಗೆ ಚಟ್ನಿ ಅಥವಾ ಸಾಂಬಾರು ಏನಾದರೂ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ಸ್ಪೆಷಲ್ ರೆಸಿಪಿಯಾಗಿರುತ್ತೆ. ಹಾಗೆ ಇನ್ನು ಬೆಳಿಗ್ಗೆ ಅಷ್ಟೇ ಸ್ವಲ್ಪ ಬೇಗನೆ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಹೀರೆಕಾಯಿ, ಆಲೂಗೆಡ್ಡೆ ಹಾಗೆ ಒಂದು ಟೊಮೆಟೊನ ಹಾಕ್ಕೊಂಡು ಹಾಗೆ ಸಾಂಬಾರನ್ನ ಕೂಡ ಮಾಡ್ಕೊಳ್ತಾ ಇದ್ದೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಮೂಲಿಯಾಗಿ ಯಾವ ರೀತಿ ನೋಡಿ ತರಕಾರಿ ಸಾಂಬಾರು ಮಾಡ್ತೀನಿ ಅದೇ ರೀತಿ ಮಾಡ್ತಾ ಇದ್ದೀನಿ. ಯಾಕಂದರೆ ಇನ್ನು ಸ್ವಲ್ಪ ಮಕ್ಕಳಿಗೆ ಕೃಷ್ಣ ವೇಷ ಹಾಕ್ಕೊಳ್ಳೋಣ ಅಂತ ಹೇಳಿ ಇವತ್ತು ಸ್ವಲ್ಪ ಬೇಗನೆ ತರಕಾರಿ ಸಾಂಬಾರನ್ನ ಮಾಡಿಟ್ಟರೆ ಅವರಿಗೆ ವೇಷ ಹಾಕುವಾಗಲೂ ಅಷ್ಟು ಅರ್ಜೆಂಟ್ ಆಗೋದಿಲ್ಲ.
ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಸಾಂಬಾರೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಮಕ್ಕಳಿಗೆ ವೇಷ ಹಾಕೋದಕ್ಕೆ ನಾನು ಯಾವುದೇ ಅಂದರೆ ಕಿರೀಟ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಯಾವುದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡು ಬಂದಿಲ್ಲ. ಮನೇಲೇ ಇರುವಂತಹ ಏನು ಬಟ್ಟೆ ಆಗಿರ್ಬೋದು ಅಥವಾ ಕಿರೀಟ ಎಲ್ಲ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಯಾವುದೇ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಅಂದರೆ ಅವ್ರಿಗೆ ವೇಷ ಹಾಕಿ ಫೋಟೋ ಎಲ್ಲ ತೆಗಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಬಟ್ ಮಕ್ಕಳಲ್ವಾ, ಅಂದರೆ ಅವರ ಒಂದು ಏಜ್ ಕಳೆದಾದ್ಮೇಲೆ ಈ ಥರ ಎಂಜಾಯ್ಮೆಂಟ್ ಎಲ್ಲ ಸಿಗೋದೇ ಇಲ್ಲ. ಹಾಗೆ ನಾವು ಕೂಡ ಅಷ್ಟೇ ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತೀವಿ ಅಂತ ಹೇಳಿಬಿಟ್ಟು, ಹಾಗೆ ಮನೇಲಿ ಸ್ವಲ್ಪ ಪೇಂಟ್ ಎಲ್ಲ ಇತ್ತು ಅಂತ ಹೇಳಿಬಿಟ್ಟು ನಾನೇ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನೇ ಮಾಡಿಕೊಂಡೆ. ಹಾಗೆ ಅಲ್ಲಿ ತರಕಾರಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು ಸ್ವಲ್ಪ ಮೆಣಸು, ಒಂದು 5 ಮೆಣಸನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು 3/4 ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಗಡಿಯಷ್ಟು ಈರುಳ್ಳಿ, ಹಾಗೆ ಒಂದು 2 ಎಸಲು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ, ಹಾಗೆ ಒಂದು ಅರ್ಧ ಗಡಿಯಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬೋದಕ್ಕೆ ಹಾಕ್ತೀನಿ. ತುಂಬ ಸಿಂಪಲಾಗಿ ಮಾಡ್ತೀನಿ. ಇಲ್ಲಿ ತರಕಾರಿ ಎಲ್ಲ ಬೇಯೋಷ್ಟರಲ್ಲಿ ರುಬ್ಕೊಂಡ್ರೆ ಆಯಿತು ಅಂತ ಹೇಳಿ ಇದನ್ನು ರೆಡಿ ಮಾಡಿಟ್ಬಿಟ್ಟು ಕೂಲಾಗೋದಕ್ಕೆ ಇಡ್ತೀನಿ. ಆನಂತರ ಹಾಗೆ ಸ್ವಲ್ಪ ದಾಳಿಂಬೆ ಹಾಗೆ ಒಂದು 2ರಿಂದ 4 ಏನು ಬನಾನ ಇತ್ತು ಆಯಿತಾ, ಹಾಗೆ ಅದನ್ನು ಒಂದು ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಅದನ್ನು ಕೂಡ ಅಷ್ಟೇ ಮಿಲ್ಕ್ ಶೇಕ್ ಮಾಡಿಕೊಂಡೆ. ಈ ಥರ ಮಕ್ಕಳಿಗೆ ಸ್ಮೂದಿ ಆ ಥರ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಅವರು ಕುಡಿಯೋದಕ್ಕೂ ಅಷ್ಟೇ ತುಂಬ ಇಷ್ಟಪಡ್ತಾರೆ. ಬಟ್ ತಿನ್ನೋದಕ್ಕೆ ಅಂತ ಎಲ್ಲ ಇದ್ದರೆ ಸ್ವಲ್ಪ ಸ್ವಲ್ಪ ತಿಂತಾರೆ, ಸ್ವಲ್ಪ ವೇಸ್ಟ್ ಮಾಡ್ತಾರೆ. ಬಟ್ ಈ ಥರ ನಾವು ಜ್ಯೂಸೆಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ, ಬೇಗ ಕೂಡ ಜೀರ್ಣ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನೊಂದು 4 ಬಾಳೆಹಣ್ಣಿತ್ತು, ಹಾಗೆ ಒಂದು ದಾಳಿಂಬೆ ಹಣ್ಣಿತ್ತು, ಅದನ್ನೇ ಹಾಕ್ಕೊಂಡು ಇವತ್ತು ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಮಿಲ್ಕ್ ಶೇಕ್ ಹಾಗೆ ಮಾಡಿಕೊಂಡೆ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಇದ್ರ ಜೊತೆ ಡ್ರೈ ಫ್ರೂಟ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು, ಇನ್ನು ರುಚಿಯಾಗಿ ಬರುತ್ತೆ. ಬಟ್ ನಾನು ಸಕ್ಕರೆ ಅದನ್ನೆಲ್ಲ ಸೇರಿಸ್ಕೊಂಡಿಲ್ಲ, ಬನಾನ ಸ್ವೀಟ್ ಆಗಿರುತ್ತೆ ಅಲ್ವಾ, ಹಾಗಾಗಿ ಯಾವುದನ್ನು ಕೂಡ ಸೇರಿಸ್ಕೊಂಡಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ನಾವು ಅಂದರೆ ರೆಸ್ಟೋರೆಂಟ್ ಅಥವಾ ಹೋಟೆಲ್ಗೆಲ್ಲ ಹೋಗಿ ಅಥವಾ ಕೋಲ್ಡ್ ಹೌಸ್ಗೆಲ್ಲ ಹೋಗಿ ಯಾವುದೋ ಒಂದು ಜ್ಯೂಸ್ ಕುಡಿಯೋದಕ್ಕಿಂತ ಈ ಥರ ಹೆಲ್ದಿಯಾಗಿ ಮನೆಯಲ್ಲಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು ಅಲ್ವಾ. ಹಾಗೆಯೇ ನಾವು ಜ್ಯೂಸೆಲ್ಲ ಕುಡಿದ್ಬಿಟ್ಟು ಸಾಂಬಾರಿಗೆ ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ನಾನು ಜ್ಯೂಸ್ ಮಾಡೋ ಅಷ್ಟರಲ್ಲಿ ಈ ಮಸಾಲೆ ಎಲ್ಲವೂ ಕೂಡ ತಣ್ಣಗಾಗಿತ್ತು. ಹಾಗಾಗಿ ಇವಾಗ ಮಿಕ್ಸ್ನಲ್ಲಿ ರುಬ್ಕೊಂಡು ತರಕಾರಿ ಬೆಂದಿರುವಂಥ ತರಕಾರಿಗೆ ಈ ಮಸಾಲೆನ ಹಾಕ್ಕೊಂಡು ಕುದಿಯೋದಕ್ಕಿಟ್ಟರೆ ತರಕಾರಿ ಸಾಂಬಾರು ಕೂಡ ರೆಡಿ ಆಗುತ್ತೆ. ತುಂಬಾ ಬೇಗ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಸಿಂಪಲಾಗಿ. ಹಾಗೆ ಇಲ್ಲಿ ನಾನು ರುಬ್ಕೊಳ್ಳೋ ಅಷ್ಟರಲ್ಲಿ ತರಕಾರಿ ಕೂಡ ಎಲ್ಲ ಬೆಂದಿತ್ತು. ಇವಾಗ ಅಂದರೆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಸಿಂಪಲಾಗಿರುವಂತಹ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಇದು ತುಂಬ ರುಚಿಯಾಗಿ ಬರುತ್ತೆ ಆಯಿತಾ. ನಾವು ಎಲ್ಲ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಸಾಂಬಾರು ಮಾಡೋದಕ್ಕಿಂತ ಈ ಥರ ಸಿಂಪಲಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಂಡು ತರಕಾರಿ ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ಇನ್ನು ಕೃಷ್ಣ ಜನ್ಮಾಷ್ಟಮಿಗೆ ವೇಷ ಹಾಕೋದಿಕ್ಕಂತ ಹೇಳಿಬಿಟ್ಟು ಕಿರೀಟನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಮಾರ್ಕೆಟಿಂದ ನಾನು ಯಾವುದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡು ಬಂದಿಲ್ಲ. ಹಾಗೆ ಒಂದು ರಟ್ ಪೀಸ್ ಇತ್ತಾಯಿತಾ, ಅದನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಮನೇಲಿ ಒಂದು ಸ್ವಲ್ಪ ಪೇಂಟ್ ಇತ್ತು, ಅದನ್ನೇ ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸೈಡ್ಗೆ ಏನಾದರೂ ಒಂದು ಸ್ವಲ್ಪ ಚೆನ್ನಾಗಿರುವಂಥದ್ದು ಮಾಡಬೇಕು, ಇಲ್ಲಾಂದರೆ ಸ್ವಲ್ಪ ಅಂದರೆ ಡಲ್ಲಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಫೆವಿಕಾಲ್ ಗಮ್ ಹಾಕಿಬಿಟ್ಟು ತೊಗರಿಬೇಳೆನ ಇಟ್ಬಿಟ್ಟು ಈ ಥರ ಸೈಡ್ಗೆ ಡೆಕೋರೇಷನ್ ಮಾಡ್ತಾಯಿದ್ರಿ. ತುಂಬಾ ಚೆನ್ನಾಗಿ ಬಂದಿತ್ತು ಆಯಿತಾ. ನನಗೆ ಆ ಮೂಮೆಂಟಲ್ಲಿ ಯಾವ ಥರ ಮಾಡಬೇಕು ಅಂತ ಅನ್ನಿಸ್ತು ನೋಡಿ, ಆ ಥರ ಮಾಡ್ತಾಯಿದ್ದೀನಿ. ಯಾವುದೇ ಯೂಟ್ಯೂಬ್ ಆಗಿರ್ಬೋದು ಅಥವಾ ಪ್ಲ್ಯಾನ್ ಮಾಡಿ ಮಾಡ್ತಾಯಿಲ್ಲ, ನನಗೆ ಮೈಂಡ್ಗೆ ಯಾವ ಥರ ಮಾಡಬೇಕು ಅಂತ ಅನ್ನಿಸ್ತು ನೋಡಿ, ಆ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಥರ ಸೈಡ್ಗೆಲ್ಲ ಇಟ್ಬಿಟ್ಟು ಇನ್ನು ಮೇಲ್ಗಡೆ ಸೈಡ್ಗೂ ಕೂಡ ಇಟ್ಟಿದ್ದೀನಿ. ಹಾಗೆ ಇದು ಒಂದು ಸ್ವಲ್ಪ ಬಿಳಿ ಬಿಳಿ ಕಾಣ್ತಾ ಇದೆ, ಅಂದರೆ ಗಮ್ಮು ಹಾಗೆ ಪೇಂಟ್ ಎಲ್ಲ ಆಚೀಚೆ ಆಗ್ತಾ ಇತ್ತು. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಪೇಂಟ್ ಕೂಡ ಹಾಗೆ ಹಾಕ್ಕೊಂಡೆ. ನಾನು ಕಾಲೇಜ್ಗೆ ಹೋಗ್ತಿದ್ದಾಗ ಪೇಂಟ್ ಇತ್ತಲ್ವ, ಅದು ಕೂಡ ಹಾಗೆ ಇತ್ತು. ಕೆಲವೊಂದು ನನಗೆ ಪೇಂಟ್ ಆಗಿರ್ಬೋದು ಈ ಥರ ಎಲ್ಲ ಕ್ರಾಫ್ಟ್ಸ್ ಮಾಡೋದಂದರೆ ತುಂಬಾ ಇಷ್ಟ ಇತ್ತು. ಮುಂಚೆ ಎಲ್ಲ ನಾನು ಗ್ಲಾಸ್ ಪೇಂಟ್ ಎಲ್ಲ ಮಾಡಿದ್ದೆ, ಹಾಗೆ ಅದರ ಪೇಂಟ್ ಕೂಡ ಉಳಿದಿತ್ತು. ಹಾಗೆ ಇನ್ನೊಂದು ಎರಡು ಬ್ರಷ್ಗಳು ಕೂಡ ಇತ್ತು, ಅದು ಕೆಲವೊಂದು ಎಲ್ಲೆಲ್ಲಿಗೋ ಹೋಗಿದೆ, ಬಟ್ ಇದೊಂದು ಬ್ರಷ್ ಇತ್ತು, ಹಾಗೆ ಪೇಂಟ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಗ್ಲಿಟರ್ ಕೂಡ ಇತ್ತು ಆಯಿತಾ, ಹಾಗೆ ಅದನ್ನು ಕೂಡ ಬಳಸ್ಕೊಂಡು ತುಂಬಾ ಚೆನ್ನಾಗಿರುವಂಥ ಕಿರೀಟನ ಮಾಡಿಕೊಂಡೆ. ಬಟ್ ಇದನ್ನೆಲ್ಲ ನನಗೆ ಅಂಗಡಿಯಿಂದ ಪರ್ಚೇಸ್ ಮಾಡ್ಕೊಳ್ಳೋದು ಒಂಚೂರು ಕೂಡ ಇಷ್ಟ ಆಗೋದಿಲ್ಲ, ಯಾಕಂದರೆ ನನಗೆ ಇಷ್ಟ ಆಗಿರುವಂಥ ಕಿರೀಟ ಅಲ್ಲಿ ಇರೋದೇ ಇಲ್ಲ. ಬಟ್ ಬೇರೆ ಕಡೆ ಹೋದರೆ ಸಿಗುತ್ತೇನೋ, ಬಟ್ ನಮ್ಮ ಮನೆ ಹತ್ತಿರ ಇರುವಂಥ ಶಾಪ್ಗಂದರೆ ನಮ್ಮ ಲೋಕಲ್ ಶಾಪ್ಗಳಲ್ಲಿ ನನಗೆ ಚೆನ್ನಾಗಿರುವಂಥದ್ದು ಸಿಗಲಿಲ್ಲ. ಬಟ್ ತುಂಬ ಚೆನ್ನಾಗಿರುವುದಂತ ಸಿಕ್ಕಿದ್ರೂ ಕೂಡ ಅದಕ್ಕೆ ಅಷ್ಟೇ ಕಾಸ್ಟ್ಲಿ ಆಗಿರುತ್ತೆ. ಸೊ ಹಾಗಾಗಿ ನನಗೆ ಅಂದರೆ ಲಾಸ್ಟ್ ಟೈಮು ದೊಡ್ಡವನಿಗೆ 1 ಇಯರ್ ಇದ್ದಾಗ ಒಂದು ಸ್ವಲ್ಪ ಕೇಳೋದಕ್ಕಂತ ಹೇಳಿ ಹೋಗಿದ್ದೆ, ಈ ಥರದ್ದು ಏನಾದರೂ ಇದೆಯಾ ಅಂತ ಹೇಳಿಬಿಟ್ಟು. ಬಟ್ ಅದು ನನಗೆ ಯಾವುದು ಕೂಡ ಅಷ್ಟೊಂದು ಚೆನ್ನಾಗಿ ಕಾಣಿಸಿಲ್ಲ ಅಂತ ಹೇಳಿ ನಾನು ಪರ್ಚೇಸ್ ಮಾಡಿಲ್ಲ. ಅವನಿಗೆ 1 ಇಯರ್ ಇದ್ದಾಗಲೂ ಅಷ್ಟೇ ತುಂಬ ಸಿಂಪಲಾಗಿ ಮಾಡಿಸಿದ್ದೆ. ಬಟ್ ಈ ಥರ ಇವತ್ತು ಪೇಂಟ್ ಎಲ್ಲ ಇದೆ, ಹಾಗೆ ಒಂದು ಸ್ವಲ್ಪ ಗ್ಲಿಟರ್ ಕೂಡ ಇದೆ ಅಂತ ಹೇಳಿಬಿಟ್ಟು ಈ ಥರ ರೆಡಿ ಮಾಡಿಸೋಣ ಅಂತ ಹೇಳಿಬಿಟ್ಟು ಈ ಥರ ರೆಡಿ ಮಾಡಿಕೊಂಡೆ. ತುಂಬ ಕಮ್ಮಿ ಬೆಲೆಯಲ್ಲಿ ಆಯಿತು ಅಂತಲೇ ಹೇಳ್ಬೋದು, ಪೇಂಟ್ ಇಲ್ಲದೆ. ಇಲ್ಲಾಂದರೆ ಮಾರ್ಕೆಟಿಂದ ಪರ್ಚೇಸ್ ಮಾಡಿದ್ರೆ ನಮಗೆ ಕಾಸ್ಟ್ಯೂಮ್ ಅದು ಇದು ಅಂತ ಹೇಳಿ ಮಿನಿಮಮ್ ಅಂದರೂ 1000 ಬೇಕಾಗುತ್ತೆ. ಹಾಗೆ ಮಿಡ್ಲಿಗೆ ಏನಾದರೂ ಒಂದು ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡಿದೆ. ಹಾಗೆ ಇನ್ನು ನಾನು ಸ್ವಲ್ಪ ಡೆಕೋರೇಷನ್ ಮಾಡಿದೆ, ಇನ್ನು ಕೆಲವೊಂದಷ್ಟು ಇದನ್ನು ಏನು ಡೆಕೋರೇಷನ್ ಎಲ್ಲ ನನ್ನ ಅಮ್ಮ ಮಾಡಿದ್ರು ಆಯಿತಾ. ತುಂಬ ಚೆನ್ನಾಗಿ ಮಾಡಿದ್ರು ಅಮ್ಮ. ಅಂದರೆ ಸ್ವಲ್ಪ ಬಟ್ಟೆದ್ದು ಏನೋ ಒಂದೆಲ್ಲ ಇತ್ತು, ಗುಂಡು ಥರ, ಇಯರಿಂಗ್ ಥರ ಎಲ್ಲ ಇತ್ತು. ಅದನ್ನೆಲ್ಲ ಫಿಕ್ಸ್ ಮಾಡಿಬಿಟ್ಟು ಒಂದು ಈ ಥರ ಕಿರೀಟನ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ಅದನ್ನೆಲ್ಲ ನಾನು ಶೂಟ್ ಮಾಡ್ಕೊಂಡಿಲ್ಲ. ನಾನು ಹಾಗೆ ಇದನ್ನು ಇಷ್ಟು ಮಾಡಿಬಿಟ್ಟು ಮಕ್ಕಳನ್ನು ರೆಡಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಹೋದೆ. ಅಂದರೆ ಸ್ನಾನ ಮಾಡಿಸಿ ಅವ್ರಿಗೆ ಒಂದು ಸ್ವಲ್ಪ ಬೊಟ್ಟನ್ನು ಹಾಕೋದಕ್ಕೆ ಅಂತ ಹೇಳಿ ಹೋದೆ. ಅವರಿಗೆ ಬೊಟ್ಟು ಹಾಕೋದೇ ಸ್ವಲ್ಪ ಲೇಟ್ ಆಯಿತು. ಅಂದರೆ ಗಂಧ ಇದೆ ಅಲ್ವಾ, ದೇವ್ರ ಪ್ರಸಾದ ಇತ್ತು ಆಯಿತಾ, ಅದನ್ನೇ ಒಂದು ಸ್ವಲ್ಪ ನೀರು ಮಾಡಿಬಿಟ್ಟು ಬೊಟ್ಟಿನ ಥರ ಹಾಕಿದೆ. ಬೇರೆ ಯಾವುದೇ ಮನೇಲಿ ಇರಲಿಲ್ಲ. ಅಂದರೆ ಹೆಣ್ಮಕ್ಳಿದ್ರೆ ಎಲ್ಲವೂ ಕೂಡ ಇರುತ್ತೆ, ಬಟ್ ಇಬ್ಬರು ಕೂಡ ಗಂಡು ಮಕ್ಕಳಲ್ವ, ಆ ಥರದ್ದೇನೂ ನಾನು ಪರ್ಚೇಸ್ ಮಾಡಿಸಿಲ್ಲ. ಹಾಗಾಗಿ ಈ ಥರ ನಾನು ರೆಡಿ ಮಾಡಿಕೊಂಡೆ. ಹಾಗೆ ಸೊಂಟಕ್ಕೆ ಕಟ್ಟಿದ್ದೀನಿ ಅಲ್ವಾ, ಅದು ನನ್ನ ಹಸ್ಬೆಂಡಿದ್ದು ಪೈಜಾಮದ್ದು ಶಾಲ್ ಆಯಿತಾ, ಹಾಗೆ ಇತ್ತು. ಹಾಗೆ ಸೊಂಟ ಸ್ವಲ್ಪ ಬೋರ್ ಅನ್ನಿಸ್ತು, ಹಾಗೆ ಅದನ್ನು ಕೂಡ ಕಟ್ಬಿಟ್ಟೆ. ಹಾಗೆ ಕೊನೆಯದಾಗಿ ಒಂದು ಸ್ವಲ್ಪ ಮೊಸರನ್ನ ಕೂಡ ಕೊಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ. ನನಗಂತೂ ಇವತ್ತು ನಾನು ರೆಡಿ ಮಾಡಿಸಿದ್ದು ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ನನ್ಗೆ ಗೊತ್ತಿಲ್ಲ, ನಾನು ಹೊರಗಡೆ ಹೋಗಿ ಮೇಕಪ್ ಮಾಡಿಸಿ ಫೋಟೋ ತೆಗೆಸಿದ್ರೆ ಇಷ್ಟೊಂದು ಖುಷಿ ಆಗ್ತಿತ್ತು ಅಂತ ಹೇಳಿಬಿಟ್ಟು. ಬಟ್ ಇವತ್ತು ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮಕ್ಕಳಿದ್ದು ಫೋಟೋ ತೆಗಿಯೋದಕ್ಕೂ ಅಷ್ಟು ತುಂಬಾ ಚೆನ್ನಾಗಿ ಬಿಟ್ಟರು. ಹಾಗೆ ಫೋಸ್ಗಳು ಅಷ್ಟೇ, ಫೋಸ್ ಅಂತ ಅಲ್ಲ, ತುಂಬ ಚೆನ್ನಾಗಿ ಸೂಟ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಕಿರೀಟ ಆಗಿರ್ಬೋದು, ನಾನು ಮಾಡಿರುವಂಥ ಡ್ರೆಸ್ಸಿಂಗು ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೇನಾದರೂ ಇಷ್ಟ ಆಯಿತಾ ಅಥವಾ ಚೆನ್ನಾಗಿದೆಯಾ ನಾನು ಮಾಡಿದ್ದು, ಯಾವ ರೀತಿ ಆಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. I hope ಇವತ್ತಿನ ಒಂದು ವ್ಲಾಗ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತಿದ್ರಲ್ವ ಕಿರೀಟ ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಸೈಡ್ಗೆಲ್ಲ ಕಟ್ಟಿದ್ದಾರೆ ಅಲ್ವ, ಅದೆಲ್ಲ ಅಮ್ಮ ಮಾಡಿರುವಂಥದ್ದು. ಹಾಗೆ ಒಂದಷ್ಟು ಪೇಂಟ್ ಎಲ್ಲ ಕೂಡ ಅಮ್ಮ ಮಾಡಿದ್ದಾರೆ. ನಾನು ಮಾಡಿದ್ದಿದ್ದಾದ ನಂತರ ಅಮ್ಮ ಕೂಡ ಸ್ವಲ್ಪ ಮಾಡಿದ್ದಾರೆ. ಇಲ್ಲಿ ನೋಡ್ತಿದ್ರಲ್ವ ದೊಡ್ಡವನಿಗೆ ಈ ಥರ ರೆಡಿ ಮಾಡಿದ್ದೀನಿ. ನಾನಿಬ್ರಿಗೂ ಅಷ್ಟೇ ಒಟ್ಟಿಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಇಬ್ಬರಿಗೆ ಬೇರೆ ಬೇರೆ ಕಿರೀಟನ ಮಾಡಿಸಿದೆ. ಬಟ್ ಏನಾಯಿತು ಅಂತ ಹೇಳಿದ್ರೆ ಒಬ್ಬನು ಸುಮ್ಮನೆ ಆಚೀಚೆ ಹೋಗ್ತಾ ಇದ್ದ. ಹಾಗಾಗಿ ಫಸ್ಟು ದೊಡ್ಡವನಿಗೆ ಮಾಡಿಸ್ಬಿಟ್ಟು ನಂತರ ಚಿಕ್ಕವನಿಗೆ ಮಾಡಿಸ್ದೆ. ಬಟ್ ಚಿಕ್ಕವನು ತುಂಬ ಬೇಗನೆ ರೆಡಿ ಆದ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಪೇಟೆಗೆ ಹೋಗ್ಬೇಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಸಿದ್ದು. ತುಂಬ ಸುಮ್ಮನೆ ನಿಂತಿದ್ದ, ಹಾಗೆ ಕಚ್ಚೆ ಎಲ್ಲ ಉಡ್ಸೋದು ತುಂಬ ಬೇಗ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಒಂದು ಶಾಲ್ ಇತ್ತು ಆಯಿತಾ, ಅದರಲ್ಲೇ ಈ ಥರ ಕಚ್ಚೆನ ಉಡ್ಸಿದ್ದೀನಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ಕೃಷ್ಣ ಜನ್ಮಾಷ್ಟಮಿನ ನನ್ನ ಮಕ್ಕಳ ಜೊತೆ ಈ ರೀತಿಯಾಗಿ ಇವತ್ತು ಆಚರಿಸಿಕೊಂಡೆ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಯಾವ ರೀತಿ ಆಚರಿಸ್ಕೊಂಡ್ರಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.